ಅಗೇನ್ ಕ ಆಕ್ ಸಿ. ಈಗ ಈ ಸಿ ನ ಇಲ್ಲಿ ಹಾಕೊಂಡಾಗ ಕ ಆಕ್ ಬಿ ಬಿ ಆಯ್ತಲ್ವಾ? ಬಿ ಆದ್ಮೇಲೆ ನಾವು ಬೇರೆ ಅಕ್ಷರಗಳನ್ನ ಹಾಕೋಬೇಕು, ಸಿ ಹಾಕೋಬೇಕು. ನೋಡಿ, ಬಿ ಆಪ್ ಬಕ್, ಆಮೇಲೆ ಡ ಆಡ್, ಫ ಆಫ್, ಗ ಆಗ್, ಹ ಆಜ್, ಜ ಆಕ್. ಅಂದ್ರೆ ಫಸ್ಟ್ ಎರಡು ಅಕ್ಷರ ಕೂಡಿಸಿದ್ವಿ, ಈಗ ಮೂರು ಅಕ್ಷರ ಕೂಡಿಸ್ಬೇಕು. ಮೂರು ಅಕ್ಷರ ಕೂಡಿಸ್ಬೇಕಾದ್ರೆ ಒಂದೊಂದೇ ಅಕ್ಷರ ಕೂಡಿಸೋದಲ್ಲ, ಆಲ್ರೆಡಿ ನಮಗೆ ಎರಡು ಅಕ್ಷರ ಕೂಡಿಸಿದ್ ಗೊತ್ತು, ಅದಕ್ಕೆ ನೀವು ಒಂದು ಎಕ್ಸ್ಟ್ರಾ ಅಕ್ಷರ ಹಾಕೊಳ್ಳೋದು. ಅವಾಗ ಏನಾಗುತ್ತೆ, ಇನ್ನೊಂದು ಅಕ್ಷರ ಕೂಡಿಸ್ದಂಗಾಗುತ್ತೆ. ಓಕೆ, ಸೊ ಈಗ ಇದ್ರಲ್ಲಿ ನೋಡಿ ಎಕ್ಸಾಂಪಲ್ ನೋಡಿ ಇಲ್ಲಿ. ಅದಕ್ಕೆ ಫಸ್ಟ್ ನಾವು ತಗೊಂಡಿದ್ದೇನು, ಆಬ್, ಆಕ್, ಆಡ್, ಆಫ್. ಇದು ಆಲ್ರೆಡಿ ನಮಗೆ ಗೊತ್ತು, ರೈಟ್? ನೀವು ಕಲ್ತಿದ್ರೆ, ನೀವು ಪ್ರಾಕ್ಟೀಸ್ ಮಾಡಿದ್ರೆ ನಿಮಗೆ ಗೊತ್ತಿದ್ದು, ಇಲ್ಲ ಅಂದ್ರೆ ಗೊತ್ತಿಲ್ಲ. ಆಬ್, ಆಕ್, ಆಡ್, ಆಫ್, ಆಗ್, ಆಜ್, ಆಕ್. ಅದಕ್ಕೆ ನಾವೇನ್ ಮಾಡ್ಬೇಕು, ಆಡ್ ಮಾಡ್ಬೇಕು. ಏನನ್ನ ಆಡ್ ಮಾಡ್ಬೇಕು? ಬಿ. ಫಸ್ಟ್ ಕಾನ್ಸನೆಂಟ್ ಯಾವುದು? ಬಿ. ಎ ವೊವೆಲ್ ಅಲ್ವಾ? ಆಲ್ಫಾಬೆಟ್ ಅಲ್ಲಿ, ವರ್ಣಮಾಲೆಯಲ್ಲಿ ಎ ವೊವೆಲ್. ಆಮೇಲೆ ಕಾನ್ಸನೆಂಟ್ ಯಾವುದು? ಎಲ್ಲ ಕಾನ್ಸನೆಂಟ್ ಕೂಡಿಸ್ತಾ ಹೋಗ್ಬೇಕು. ಕಾನ್ಸನೆಂಟ್ ಅಂದ್ರೆ ಏನು? B, C, D, F, A, E, I, O, U ಬಿಟ್ಟು ಬೇರೆ ಎಲ್ಲ ಅಕ್ಷರಗಳು ಕಾನ್ಸನೆಂಟ್. ಸೊ ಕಾನ್ಸನೆಂಟ್ ಗಳನ್ನ ನಾವು ಒಂದು
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಒಂದೊಂದಾಗಿ ಆಬ್, ಆಕ್, ಆಡ್ ಇದೆಲ್ಲದಕ್ಕೂ ಕೂಡಿಸ್ತಾ ಹೋಗ್ಬೇಕು. Got it? ಆಮೇಲೆ ಅದ್ರದ್ದು ರಿವರ್ಸ್ ಮಾಡೋದು. ಈಗ ನೋಡಿ, ಈಗ ನೋಡಿ, ಬ ಆಬ್, ಬಿ ಪ್ಲಸ್ ಆಬ್ ಅಂದ್ರೆ B plus A plus B ಅಂತ ಮಾಡೋದ್ರ ಬದಲು ಬಿ ಪ್ಲಸ್ ಆಬ್ ಒಟ್ಟಿಗೆ ಮಾಡೋದು. ಒಂದ್ ಕೆಲಸ ಕಡಿಮೆ ಆಗುತ್ತೆ, ಒಂದ್ ಪ್ಲಸ್ ಕಮ್ಮಿ ಆಗ್ದಂಗೆ ಆಗುತ್ತೆ, ರೈಟ್? ಸೊ ಈಗ ನೋಡಿ, ಬ ಆಬ್ ಏನಾಗುತ್ತೆ? ಇದನ್ನ ಹಾಗೆ ಹೇಳಕ್ ಗೊತ್ತಿರ್ಬೇಕು ನಿಮ್ಗೆ, ಬ್ಯಾಬ್. ಫಸ್ಟಿಗೆ ನಾನು ಕನ್ನಡದಲ್ಲಿ ತೋರಿಸಿದ್ನಲ್ವಾ, ಆಮೇಲೆ ಪದೇ ಪದೇ ಕನ್ನಡದಲ್ಲಿ ಬರಿಬಾರ್ದು, ಒಂದ್ಸಲ ಅಷ್ಟೇ ಕನ್ನಡದಲ್ಲಿ. ಓಕೆ, ಬ ಆಬ್, ನಾ ಇನ್ನೊಂದ್ಸಲ ತೋರಿಸ್ತೀನಿ ಬೇಕಾದ್ರೆ. ಈಗ ನೋಡಿ, ಇಲ್ಲಿ ತೋರಿಸಿದೆ, ರೈಟ್?
ಬ ಆಬ್, ಆಮೇಲೆ ಬ ಆಕ್, ಆಮೇಲೆ ಬ ಆಡ್, ಆಮೇಲೆ ಬ ಆಫ್, ಬ ಆಕ್. ಆಯ್ತು. ಸೊ ಇದರಲ್ಲಿ ನಿಮಗೆ ಏನಾಗ ಗೊತ್ತಾಗುತ್ತೆ, ಇಲ್ಲಿರೋ ಅಕ್ಷರಗಳನ್ನ ಇಲ್ಲಿ ಹಾಕೊಂಡಾಗ ನಿಮಗೆ ಆ ಒಂದು ಅಕ್ಷರಗಳ ಆ, ಕೂಡಿಸಿದಾಗ ಅದು ಒಂದು ಒಂದು ಇದು ಸಿಗುತ್ತೆ, ನಿಮಗೆ ಒಂದು ಗ್ರಿಪ್ ಸಿಗುತ್ತೆ ಅಲ್ವಾ? ಸೊ ಮತ್ತೆ ಮತ್ತೆ ಕನ್ನಡಕ್ಕೆ ನಾವು ಆ ಕನ್ನಡದಲ್ಲಿ ಬರೆಯಕ್ಕೆ ಹೋಗ್ಬಾರ್ದು, ಅಲ್ಲಿ. ಅಲ್ಲಿ ನಾವು ಡೈರೆಕ್ಟ್ ಆಗಿ ಇಂಗ್ಲಿಷ್ ಅಲ್ಲಿ ನಮ್ಗೆ ಹೇಳಕ್ಕಾಗುತ್ತೆ ಅಂತ ಟ್ರೈ ಮಾಡಬೇಕು. ಓಕೆ, ಸೊ ಈಗ ನಾನು ಇಲ್ಲಿ ಹೇಳೋದಲ್ವಾ, ನೀವು ನೋಡಿ, ಇದಕ್ಕೆ ನಾವೇನ್ ಮಾಡಿದ್ವಿ, ಬಿ ಹಾಕೊಂಡ್ವಿ. ಇದೇನಾಗುತ್ತೆ, ಬ ಆಬ್, ಬ ಆಕ್, ಬ್ಯಾಕ್, ಬ್ಯಾಡ್. ಈಗ ನೀವು ಇದನ್ನ ಬ ಆಫ್ ಅಂತ ಹೇಳೋದ್ರ ಬದಲು ಡೈರೆಕ್ಟ್ ಆಗಿ ಟ್ರೈ ಮಾಡಿ. ಬ್ಯಾಫ್, ಬ್ಯಾಟ್, ಬ್ಯಾಕ್, ಬ್ಯಾಪ್, ರೈಟ್, ಬ್ಯಾಕ್, ಬ್ಯಾಜ್, ಬ್ಯಾಕ್. ಹಾಗೆ ನೆಕ್ಸ್ಟ್ ಇದಾದ್ಮೇಲೆ ನೋಡಿ, ಕೆ ಆದ್ಮೇಲೆ ಅಂದ್ರೆ ಇಲ್ಲಿ B C D F G K J K L M N ಇದೊಂದು ಆರ್ಡರ್ ಅಲ್ಲಿ ಇದೆ ಅಲ್ವಾ? ಅದೇ ಆರ್ಡರ್ ಅಲ್ಲಿ ನೆಕ್ಸ್ಟ್ ಇದಕ್ಕೆ ನಾವೇನ್ ಮಾಡ್ಬೇಕು, ಅಗೇನ್ ಬಿ ಸೇರಿಸ್ಬೇಕು. ಮತ್ತೆ ಎಲ್ಲದಕ್ಕೂ ಬಿನೇ ಸೇರಿಸ್ಬೇಕು, ಆಮೇಲೆ ಚೇಂಜ್ ಮಾಡ್ತಾ ಹೋಗ್ಬೇಕು. ಓಕೆ, ಬಿ ಇದೇನಾಗುತ್ತೆ ಈಗ, ಇದು ಬ್ಯಾಬ್ ಆಯ್ತು. ಇದೇನಾಗುತ್ತೆ, ಯಾರಾದ್ರೂ ಮೈಕ್ ಆನ್ ಮಾಡ್ಕೊಳ್ಳಿ. ಇದೇನಾಗುತ್ತೆ,
Bell.
ಬ್ಯಾಲ್.
Bell.
ಹಾ, ಬ್ಯಾಲ್, ಬ ಬ್ಯಾಲ್.
Ba.
ಇದು
Bam.
Bam.
ಬ್ಯಾಮ್, ಇದು
Ban.
Ban.
Ban, ಇದು
Bab.
Ba.
ಬ್ಯಾಕ್.
Gap.
ಇದು ಬರೋದಿಲ್ಲ, ಇದು ಅದು ಸುಮ್ಮನೆ ಆರ್ಡರ್ ಇದೆ ಅಷ್ಟೇ, ಬ್ಯಾಕ್ ಅಂತ ಏನು ಬರೋದಿಲ್ಲ, ಬಟ್ ಇರ್ಲಿ.
Gap.
ಹಾ, ಇದು
Bag.
Bird.
ಹಾ, ಇದು ಆಕ್ಚುಲಿ ಬಾರ್ ಅಂತಾನೂ ಆಗುತ್ತೆ, ಬ್ಯಾರ್ ಅಂತಾನೂ ಆಗುತ್ತೆ.
Ba. Bird.
ಫಸ್ಟ್ ನಾವು ಬ್ಯಾರ್ ಅಂತ ಕಲಿಯೋಣ, ಬಾರ್ ಎಲ್ಲಿ ಬರುತ್ತೆ ಅಂತ ಆಮೇಲೆ ನೋಡೋಣ.
Bird.
Baz.
ಬ್ಯಾಸ್,
Bass.
Baz.
ಬ್ಯಾಸ್. ಓಕೆ, ನೆಕ್ಸ್ಟ್ ಈಗ ನೋಡಿ ಇಲ್ಲಿ B C D F G H, H ಇಲ್ಲ, J K L M N O, O ಇಲ್ಲ, P Q R S T U ಇಲ್ಲ, V W X Y Z ಅಲ್ವಾ? ಎಲ್ಲದಕ್ಕೂ ನಾವು ಬಿ ಹಾಕಿ ನೋಡ್ಬೇಕು, ಎಲ್ಲಾ ಕಾಂಬಿನೇಷನ್ಗೂ. ಈಗ ಇದಕ್ಕೆ ನಾವು ಬಿ ಹಾಕಿ ನೋಡೋಣ. ಬಿ ಪ್ಲಸ್ ಸಿ ಇದೇನಾಗುತ್ತೆ, ಸಿಂಪಲ್
Bang.
ಏನಾಗುತ್ತೆ,
Ba.
Bag.
Back. Mute ಮಾಡ್ಕೊಳ್ಳಿ, ಯಾರೋ ಬ್ಯಾಕ್ ಗ್ರೌಂಡ್ ಅಲ್ಲಿ ನಾಯಿ ಬೊಗಳ್ತಾ ಇದೆ. ಬ್ಯಾಲ್,
Bow.
Bell.
ಇದು
Bow.
ಬಾ, ಬಾ.
Bow.
Bow.
ಸಿ ಎ ಡಬ್ಲ್ಯೂ ಬಂದಾಗ ಆ ಬರ್ಬೇಕು ಅಂತ ಹೇಳಿದಿನಲ್ವಾ, ಎ ಡಬ್ಲ್ಯೂ ಬಂದಾಗ ಆ ಬರ್ಬೇಕು. ಸೊ ಬ ಆ ಬಾ. ಇದು
Bye.
Backs, ಇದು ಬೇ.
Bye. Bay.
A W ಬಂದಾಗ ಎ ಬರ್ಬೇಕು, ಅವಾಗ ಬ ಎ ಬೇ.
Bay. Bez.
ಬ್ಯಾಸ್, ಬೇಸ್ ಅಲ್ಲ, ಬ್ಯಾಸ್.
Bag.
Okay, ಯಾವುದು?
sir, H ಯಾಕೆ ಬರಲಿಲ್ಲ ಸರ್? ಹೆಚ್ ಹೇಳಿ.
ಹೆಚ್ ನಾನು ಹೇಳಿದ್ನಲ್ಲ, ಹೆಚ್ ಬಿ ಎ ಹೆಚ್ ಅಂತ ಬರಲ್ಲ.
ಹೆಚ್ ಹೆಚ್
ಬಿ ಎ ಹೆಚ್ ಬಂದಾಗ ಸಪರೇಟ್ ಆಗಿ ಹೇಳ್ಬೇಕಾಗುತ್ತದೆ. ಹೆಚ್ ಇಂದ ಸಪರೇಟ್ ಆಗಿ ಸ್ಟಾರ್ಟ್ ಮಾಡ್ಬೇಕು, ಬ್ಯಾಹ್ ಅಂತ ಹೇಳಲ್ಲ. ಬಿ ಎ ಹೆಚ್ ಬರಲ್ಲ, ಬಂದಾಗ ಸಪರೇಟ್ ಆಗಿ ಹೇಳ್ಬೇಕು. ಬಿ ಎ ಬ್ಯಾ ಹ ಅಂತ ಬಿ ಇ ಎಚ್ ಬರುತ್ತೆ. ಬಿ ಇ ಎಚ್ ಬಿಹೇವ್ ಅಂತ ಬಂದಾಗ ಬಿ ಇ ಸಪರೇಟ್ ಆಗಿರ್ತೀವಿ, ಹೆಚ್ ಸಪರೇಟ್ ಆಗಿರ್ತೀವಿ. ಅದು ಎರಡು ಎರಡು ಸಿಲೆಬಲ್ ಆಗುತ್ತೆ. ಓಕೆ, ಅರ್ಥ ಆಯ್ತಾ?
ಸರ್, ಎ ಡಬ್ಲ್ಯೂ ಇನ್ನೊಂದ್ಸಲ ಹೇಳಿ ಸರ್.
ಹಾ, ಯಾವುದು? ಎ ಡಬ್ಲ್ಯೂ. ಎ ಡಬ್ಲ್ಯೂ ನೋಡಿ, ಇದು ಬಾ.
ಬಾ.
ಎ ಡಬ್ಲ್ಯೂ ಯಾವಾಗ್ಲೂ ನೋಡಿ, ಎ ಡಬ್ಲ್ಯೂ ನಾವು ಹಾಕ್ಬೇಕಾದ್ರೆ ಇದಕ್ಕೆ ಆ ಆ, ಅದಕ್ಕೆ ನೀವು ಬಾ ಸೇರಿಸಿ, I mean ಬ ಸೇರಿಸಿ, ಏನಾಗುತ್ತೆ? ಬಾ. ಬಾ ಅಲ್ಲ, ಬ ಆ ಆ ಬಾ. ಇದು ಎ ವೈ ಎ ಎ, ಬ ಸೇರಿಸಿದಾಗ ಬ ಎ ಬೇ. ಹಾಗೆ ಬೇ, ಫೇ, ಮೇ, ರೇ, ಸೇ, ಡೇ, ಲೇ.
ಸರ್, ನಿಮ್ಮ ಮುಖ ಕಾಣಿಸ್ತಾ ಇಲ್ಲ.
ಹೌದಾ? ಯಾರು ಕಾಣಿಸ್ತಿಲ್ಲ?
ಕಾಣಿಸ್ತಿದೆ.
ಹಾ,
ಕಾಣಿಸ್ತಿದೆ.
ಕಾಣಿಸ್ತಿಲ್ಲ ಅಂದ್ರೆ ನೆಟ್ವರ್ಕ್ ಇಶ್ಯೂ ಇರುತ್ತೆ, ನೀವು ಲೆಫ್ಟ್ ಆಗಿ ಜಾಯ್ನ್ ಆಗ್ರಿ. ಓಕೆ, ಸೊ ಇದೇ ತರ ಈಗ ನಾವು ಇಲ್ಲಿ ನೋಡಿ ಎಲ್ಲ ಬಿ ಇದೆಯಲ್ವಾ, ಬ ಬ ಬ ಎಲ್ಲ ಬ ಬ ಬ ಬ. ಈಗ ನೆಕ್ಸ್ಟ್ ಅಕ್ಷರ ಯಾವುದು? ಕಾನ್ಸನೆಂಟಲ್ ನೆಕ್ಸ್ಟ್ ಅಕ್ಷರ ಯಾವುದು? ಸಿ. ಸಿ ಅಲ್ವಾ? ಸೊ ಇಲ್ಲಿ ಬಿ ತೆಗೆದ್ಬಿಟ್ಟು ನೀವು ಸಿ ಹಾಕೋಬೇಕು. ಓಕೆ, ಬಿ ತೆಗೆದ್ಬಿಟ್ಟು ಸಿ ಹಾಕೋಬೇಕು. ಇದನ್ನ ನೋಡಿ, ಹಾ, ಇದು ಬ್ಯಾಬ್ ಬ್ಯಾಬ್ ಸೇಮ್ ಇದೆ, ಬ್ಯಾಲ್ ಇದೇ ತರ. ಇದ್ರ ಪಿ ಡಿ ಎಫ್ ನಿಮ್ಗೆ ಕಳಿಸ್ತೀನಿ. ಓಕೆ, ಸೊ ಅದೇ ತರ ಬರೀ ಎಲ್ಲದರಲ್ಲೂ ಕನ್ನಡದಲ್ಲಿ ಬರ್ದಿರಲ್ಲ ನಾನು. ಓಕೆ, ಸೊ ಒಂದಷ್ಟು ಮಾತ್ರ ಸ್ಟಾರ್ಟಿಂಗ್ ಕನ್ನಡದಲ್ಲಿ ಬರ್ತೀನಿ, ಆಮೇಲೆ ಮಿಕ್ಕಿದೆಲ್ಲ ನೀವೇ ಹೇಳ್ಬೇಕಾಗುತ್ತೆ. ರೈಟ್, ಈಗ ಮತ್ತಗೇನ್ ಅದೇ A B C D act ab act ತಗೊಂಡು ಇದಕ್ಕೆ ನಾವೇನ್ ಹಾಕ್ಬೇಕು? ಸಿ ಹಾಕ್ಬೇಕು. ಓಕೆ, ಸಿ ಹಾಕ್ಬೇಕು. ಸಿ ಹಾಕಿದಾಗ ಏನಾಗುತ್ತೆ? ಅಲ್ಲಿ ಏನು ಚೇಂಜ್ ಆಗೋದಿಲ್ಲ. ಕ ಆಬ್ ಕ್ಯಾಬ್. ಓಕೆ, ನೆಕ್ಸ್ಟ್ ಏನಾಗುತ್ತೆ ಹೇಳಿ ನೋಡೋಣ.
Cat,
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 calf,
cap,
cag,
cag,
Wow.
catch,
catch,
cack,
ಕ್ಯಾಕ್. ಅದು ಕೇಕ್ ಅಲ್ಲ, ಕ್ಯಾಕ್ ಅಂತ ಹೇಳ್ಬೇಕು. ಹಾ, ನೆಕ್ಸ್ಟ್ ಇದಕ್ಕೆ ನಾವು ಎ ಬಿ ಸಿ ಡಿ ಆಯ್ತಲ್ವಾ, ಆಮೇಲೆ ಎಲ್ ಎಂ ಎನ್ ಎನ್, ಆಮೇಲೆ ಇಲ್ಲಿ ನೋಡಿ ಆಬ್ ಆಕ್ ಆಡ್ ಇದೆಲ್ಲ ಆದ್ಮೇಲೆ ಆಲ್ ಆಮ್ ಝೆಡ್ ತನಕ ಆಬ್ ಆಕ್ ಇರ್ಬೇಕು. ಓಕೆ, ಸೊ ಈಗ ಇದಕ್ಕೆ ನಾವೇನ್ ಮಾಡೋದು? ಸಿ ಪ್ಲಸ್ ಸಿ ನ ಆಡ್ ಮಾಡೋಣ. Then ಏನ್ ಬರುತ್ತೆ ನಿಮಗೆ? ಇದನ್ನ ಇದನ್ನ ಏನಂತ ಹೇಳ್ಬೋದು?
cal,
Cal,
cam,
cam,
can,
can, good, cap, ಅದ್ ಬಿಟ್ಬಿಡಿ.
cap,
Cat,
Q Q ಬಿಟ್ಬಿಡಿ. ಕ್ಯೂ ಅಲ್ಲಿ ಕಾಂಬಿನೇಷನ್ ಜಾಸ್ತಿ ಬರೋದಿಲ್ಲ.
Cat.
Car,
Char. C, ಈಗ ಎ ಆರ್ ಅಂತ ಬಂದ್ರೆ ಎ ಆರ್ ಅಂತ ಬಂದ್ರೆ ಆರ್ ಅಂತಾನೂ ಆಗುತ್ತೆ. ಈಗ ನೋಡಿ, C A R car, B A R B A R bar, W A R war, ಅದು ಬರುತ್ತೆ. ಬಟ್ ನಾವು ಫಸ್ಟ್ ಆ ಅಂತಾನೆ ಸ್ಟಾರ್ಟ್ ಮಾಡೋಣ.
As.
Cas,
ಕ್ಯಾಸ್. ಓಕೆ, ಸೊ ಇದಕ್ಕೆ ಮತ್ತೆ ಉಳಿದಿರೋದೇನು? ಆಟ್, ಆಬ್, ಆಕ್ಸ್, ಆ, ಎ. ಓಕೆ, ನೋಡಿ, ಇದು ಆ, ಎ, ಆ, ಎ. ಇದಕ್ಕೆ ನಾವು ಸಿ ಹಾಕೊಂಡಾಗ ಏನಾಗುತ್ತೆ? C A T, I mean ಕ at.
Cat,
Very simple, cat, cab,
cab, cats,
Mm. Cat.
cats.
Co, Cow,
Very good. ಕಾ,
K, K, cas,
K, ಕ್ಯಾಸ್. Simple, ಇಷ್ಟೇ. ಓಕೆ, ಇಷ್ಟು ಮಾಡಿದ್ರೆ ಕರೆಕ್ಟ್ ಆಗಿ ನಿಮಗೆ ಈಗ ನಿಮಗೆ ಡಿಸ್ಪ್ಲೇ ಆಗ್ತಾ ಇದೆ, ತೋರಿಸ್ತಾ ಇದೀನಿ, ಒಂದೊಂದೇ ತೋರಿಸ್ತಾ ಇದ್ದೀನಿ, ನಿಮಗೆ ಅದು ಹೇಳಕ್ ಆಗ್ತಾ ಇದೆ. ಒಟ್ಟಿಗೆ ಬಂದಾಗ ಸ್ವಲ್ಪ ಕಷ್ಟ ಆಗುತ್ತೆ, ಅದಕ್ಕೆ ಪ್ರಾಕ್ಟೀಸ್ ಮಾಡ್ಬೇಕು ಅದನ್ನ. ಡಿಸ್ಪ್ಲೇ ಆಗಿದ ತಕ್ಷಣ ಈಗ ನಾನು ಹೇಳಿದ್ನಲ್ಲ, ಇದೆಲ್ಲ ಫಾಸ್ಟ್ ಆಗಿ ಬರುತ್ತೆ ನಿಮಗೆ. ಹೆಂಗ್ ಬರುತ್ತೆ ಅಂದ್ರೆ cap, cac, cad, calf, cag, catch, ಈ ತರ ಫಾಸ್ಟ್ ಆಗಿ ಹೇಳ್ತಾ ಬರುತ್ತೆ. ಅದೇ ತರ ಡಿಸ್ಪ್ಲೇ ಆಗುತ್ತೆ. ಈಗ ನಾನು ನಿಮಗೆ ABCD ತೋರಿಸಿದ್ನಲ್ವಾ, ಅದೇ ತರ ಇದು ಡಿಸ್ಪ್ಲೇ ಆಗುತ್ತೆ. ಇದನ್ನು ನೀವು ಹಂಗೆ ಹೇಳ್ಬೇಕು. ಆಬ್, ಆಕ್, ಆಡ್, ಆಮ್, ಆಲ್, ಆಫ್, ಆಸ್ ಅದನ್ನ. ಆಮೇಲೆ ಇದು ತ್ರೀ, ಮೂರು ಅಕ್ಷರ ಸಿ ವಿ ಸಿ. ಸೊ ಇದನ್ನ ಹೇಗೆ ಹೇಳ್ಬೇಕು? Cab, cac, cad, calf, cag, cadge, cac, cal, cam, can, cap, car, cas, cat, cab, cax, ಕಾ, ಕೆ, ಕ್ಯಾಸ್. ಎಷ್ಟು ಫಾಸ್ಟ್ ಆಗುತ್ತೆ ಅಕ್ಷರ. ಕಾಗುಣಿತ ಎಲ್ಲ ಹಾಗೆ ತಾನೇ ಕಲ್ತಿದ್ ನಾವು. ಎಷ್ಟು ಫಾಸ್ಟ್ ಆಗಿ ಹೇಳ್ತಿದ್ವಿ ಕಾಗುಣಿತ ಎಲ್ಲ, ಅಕ್ಷರಮಾಲೆ ಎಲ್ಲ, ಕಾಗುಣಿತ ಎಲ್ಲ ಎಷ್ಟು ಫಾಸ್ಟ್ ಆಗಿ ಹೇಳ್ತಿದ್ವಿ. ಹಾಗಾಗಿ ನಿಮಗೆ ಸಂಪೂರ್ಣವಾಗಿ ಇಂಗ್ಲಿಷ್ ಕನ್ನಡನ ಓದಲಿಕ್ಕೆ ಬರ್ತಾ ಇರೋದು ಈಗ, ಜಸ್ಟ್ because ನೀವು ಪ್ರಾಕ್ಟೀಸ್ ಮಾಡಿದ್ದೀರಾ, ರೈಟ್? ಪ್ರಾಕ್ಟೀಸ್ ಮಾಡಿಲ್ಲ ಅಂತ ಹೇಳಿದ್ರೆ ಕನ್ನಡ ಖಂಡಿತ, ಕನ್ನಡ ಅಂತಲ್ಲ ಯಾವುದೇ ಭಾ- ಭಾಷೆ ನಿಮ್ಗೆ ಇಂಗ್ಲಿಷ್ ಇಂಗ್ಲಿಷ್ ದೊಡ್ಡ ಬಹಳ ಕಷ್ಟ ಅಂತ ಅನ್ಸ್ಬೋದು. ಸೇಮ್ ಪ್ಯಾಟರ್ನ್ ಚೇಂಜ್ ಇದೆ ಅಷ್ಟೇ, but practice practice very important. Okay, ನಾವು ಈಗ ಈಗ ನಾವು ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ಬಿ ಹಾಕೊಂಡ್ವಿ, ಸಿ ಹಾಕೊಂಡ್ವಿ. Again let's move on to next. ಏನು ಅದೇ ನೋಡಿ, ಕನ್ನಡದಲ್ಲಿ ಹಾಕಿರ್ತೀನಿ ಇದರಲ್ಲಿ. ನೆಕ್ಸ್ಟ್ ಅಗೇನ್ ಸೇಮ್ ಅದೇ ಎ ಬಿ ತಗೊಳ್ಳೋದು, ಎ ಬಿ ಆಕ್ಟ್ ಆಟ್ ತಗೊಳ್ಳೋದು, ಡಿ ಹಾಕ್ಬೇಕು. ಡಿ ಹಾಕಿದಾಗ ಏನಾಗುತ್ತೆ ಈಗ ಹೇಳಿ?
dab, dac, dad, dab,
Dab, ಡ್ಯಾಕ್,
Dad.
dag, daz,
Dad. Dash.
dash. Next
Dal.
ಡ್ಯಾಲ್,
Dam. Dam.
ಡ್ಯಾ, ಹಾ, Dam,
Dab. Dak.
ಡ್ಯಾಪ್,
Dal.
ಡ್ಯಾರ್, ಡ್ಯಾಸ್.
Daz.
Yes, very simple. ಎಲ್ಲ ಅಕ್ಷರಗಳು ಹಾಗೆ. ಹೀಗಿಂದ ನೋಡೋಣ. ನೆಕ್ಸ್ಟ್
Dat, dav,
that,
ಡೋ,
ಅಲ್ಲ ಇದು
dav,
ಡ್ಯಾವ್, ಇದು ಡಾ, ಗುಡ್,
ಡ್ಯಾವ್, ಡೋ, ಡೋ, ಡಿ,
ಡ್ಯಾ,
ಡೇ,
ಡ್ಯಾಸ್,
ಡ್ಯಾಸ್. ಅರ್ಥ ಆಯ್ತಲ್ವಾ? ಎಲ್ಲವೂ ಹೀಗೆ ಇರೋದು ಸಿ ವಿ ಸಿ ಅಲ್ಲಿ. ಓಕೆ, ನೆಕ್ಸ್ಟ್ ಹಾಗೇ ಬರುತ್ತೆ ನೋಡಿ. ಇಲ್ಲಿ ಎಫ್ ಹಾಕಿದೀನಿ. ಎಫ್ ಏನಾಗುತ್ತೆ? Fab, fac, fad, faf, fag, fag. ಗೊತ್ತಾಯ್ತಲ್ವಾ? It's very simple. ನೋಡಿ, ಫ್ಯಾಬ್ ಇದನ್ನು ಹೇಳಿ.
Pack, pad, fab, fag, fag, pack, fal, fam, fan, fap, fap, far, faz,
hmm okay,
fat, fav.
fat. ಹಾ,
ಸರ್, ಅವೆರಡು ನನಗೆ ಸ್ವಲ್ಪ ಕನ್ಫ್ಯೂಸ್ ಆಗ್ತಿದಾವೆ.
ಇಲ್ಲ ಅಲ್ಲ, ಹೇಳಿ ನೋಡೋಣ, ಹೇಳಿ.
ಫ್ಯಾ, ಫ್ಯಾ, ಫ್ಯಾಯ್,
ಫೋ,
ಫಾ, ಗುಡ್, ಫೇ, ಅಷ್ಟೇ.
ಪಿ, ಪಿ,
ಆ ಎ ನೀವು ಅದನ್ನ ಅಭ್ಯಾಸ ಮಾಡ್ಕೋಬೇಕು. ಈಗ ನಾನು ನಿಮಗೆ ಮೊಬೈಲ್ಸ್ ಪ್ರಾಕ್ಟೀಸ್ ಮಾಡಿಸಿದ್ನಲ್ಲ ಲಾಸ್ಟ್ ಕ್ಲಾಸ್ ಅಲ್ಲಿ, ಆಕ್ಚುಲಿ ಇವತ್ತು ಅದು ಮಾಡಿಸ್ಬೇಕಿತ್ತು, ಮರ್ತ್ಬಿಟ್ಟೆ ನಾನು. ಸಿ, ಮೊಬೈಲ್ಸ್ ಪ್ರಾಕ್ಟೀಸ್ ಮಾಡಿಸಿದ್ನಲ್ಲ, ಆ ಎ ಇ ಅ ಅ. ಸೊ ಅದರಲ್ಲಿ ಇದು ಎ ಬರ್ಬೋದು, ಬಟ್ ಇದು ಆ. ಆ ಅಂದ್ರೆ ಯಾವುದು? ನೀವು ಓಗೆ ಏನ್ ಸೌಂಡ್ ಹೇಳ್ತೀರಾ? ಓಗೆ ಹೇಳೋ ಸೌಂಡ್ ಯಾವುದು? ಓ. ನಾವು ಅಕ್ಷರಕ್ಕೆ ಓ ಅಕ್ಷರಕ್ಕೆ ಏನ್ ಸೌಂಡ್ ಹೇಳ್ತೀವಿ? ಓ ಅಕ್ಷರಕ್ಕೆ ಏನ್ ಸೌಂಡ್ ಹೇಳ್ತೀವಿ? ಆ
ಓ, ಹಾ,
ಹಾ ಅಲ್ಲ, ಆ
O sir, O.
ಹಾ.
ಆ ಆ. ಈಗ ನಾವು ಡಾಗ್ ಡಾಗ್ ಅಂತ ಹೇಳ್ಬೇಕಾದ್ರೆ ಆ ಅಂತ ಸೌಂಡ್ ಬರುತ್ತೆ. ಸೊ ಇದೇ ಶಬ್ದ ಇಲ್ಲಿ ಓ, ಇದಕ್ಕೂ ಎ ಡಬ್ಲ್ಯೂಗೂ ಬರ್ಬೇಕಷ್ಟೇ. ಬಟ್ ಇದು ಇದು ಆವ್ ಅಂತ ಹೇಳ್ಬೇಕು. ಆ ವ ಎ ವ ಆವ್, ಅದು ಆವ್. ಎ ಡಬ್ಲ್ಯೂ ಬಂದಾಗ ಆ ಅಂತ ಬರುತ್ತೆ. ಸಿ, ಎ ಡಬ್ಲ್ಯೂ ಬಂದಾಗ ಆವ್ ಅಂತಾನು ಬರುತ್ತೆ. ಈಗ ಮುಂದೆ ಅವೇಕ್, ಅವ್ ಅವ್ ಅಂತ ಬರುತ್ತೆ. ಆವ್ ಅಂತ ಬರಲ್ಲ, ಅವ್ ಅಂತ ಬರುತ್ತೆ. ಉದಾಹರಣೆಗೆ ಆ, ಇದು ಎ ಡಬ್ಲ್ಯೂ ಬಂದಿದೆ, ಸ್ಟಾರ್ಟಿಂಗ್ ಅಲ್ಲಿ ಎ ಡಬ್ಲ್ಯೂ ಬಂದಿದೆ. ಇದನ್ನು ನಾವು ಅವೇ ಔ ಅಂತ ಬರಬೇಕು. ಇದು ನಾವು ಅ ಅಂತ ಹೇಳ್ತೀವಿ, ಇದು ವ ಅಂತ ಹೇಳ್ತೀವಿ. ಔ ಏಕ್, ಔ ಏಕ್, ಅವೇಕ್. ಸೊ ಇದು ಈಗ ನಿಮ್ಗೆ ಅರ್ಥ ಆಗ್ಲಿಕ್ಕಿಲ್ಲ, ಯಾಕಂದ್ರೆ ಇದು ಕನ್ಫ್ಯೂಸ್ ಆಗುತ್ತೆ. ಈಗ ನಾನು ಹೇಳಿದ್ರೆ ಇದು ಕನ್ಫ್ಯೂಸ್ ಆಗುತ್ತೆ ನಿಮಗೆ. ಯಾಕಂದ್ರೆ ಇಲ್ಲಿ ನೋಡಿ, ಇಲ್ಲಿ ಆ ಇಲ್ಲ, ಇಲ್ಲಿ ಇಲ್ಲೂ ಆ ಇಲ್ಲ, ಇಲ್ಲಿ ವ ಇದೆ. ಸೊ ಇಲ್ಲಿ ಇಲ್ಲಿ ನಾವು ಅ ಹೇಳ್ತಾ ಇದೀವಿ, ಎ ಶಬ್ದ ಇಲ್ಲಿ ಅ ಇದೆ. ನಾನು ಹೇಳಿದೆ ನಿಮಗೆ ಎಗೆ ಒಂಬತ್ತು ಶಬ್ದ ಇದೆ ಅಂತ ಹೇಳಿದೆ. ಅದರಲ್ಲಿ ಫಸ್ಟ್ ನಾವು ಬೇಸಿಕ್ ಕಲಿಬೇಕಾಗಿರೋದು ಆ. ಬಟ್ ಇಲ್ಲಿ ಈ ಪದದಲ್ಲಿ ಇದು ಅ.
ಇದು A, A B C D ಅದರಲ್ಲಿ ಬರೋ ಎ. ಅದು ಯಾಕೆ ಹಂಗೆ ಓದ್ಬೇಕು ಅನ್ನೋದಕ್ಕೆ ಕಾರಣ ಇದೆ. ಓಕೆ, ಅದೀಗ ಬೇಡ, ಮತ್ತೆ ನೋಡೋಣ. ಇದೇನಾಗುತ್ತೆ? ಫ್ಯಾಸ್. ಓಕೆ, ಸೊ ಇಷ್ಟೇ. ತ್ರೀ I mean ಇದು ಏನಿದು? Consonant vowel consonant, C V C, consonant vowel consonant. C ಯಾವುದು? ಕಾನ್ಸನೆಂಟ್. ಯಾವುದು? ಎಫ್. ಇಲ್ಲೇ ನಾನು ಹಾಕ್ತೀವಿ ಅದೆಲ್ಲ ಕಾನ್ಸನೆಂಟ್. ಕಾನ್ಸನೆಂಟ್ ಅಂದ್ರೆ ವ್ಯಂಜನಗಳು. ಓಕೆ, ಸೊ ಹಾಗೆ ಇಲ್ಲೂ ವ್ಯಂಜನ ಇರುತ್ತೆ. ಇದು ಸ್ವರ. ಸಿ ವಿ ಸಿ ಮೂರು. ಹಾಗೆ ತುಂಬಾ ಇಂಗ್ಲಿಷ್ ಅಲ್ಲಿ ನಿಮಗೆ ಮೂರು ಅಕ್ಷರನ ಕೂಡ್ಸಕ್ ಬಂತು ಅಂತ ಹೇಳಿದ್ರೆ ಆಮೇಲೆ ಮಿಕ್ಕಿದ್ದೆಲ್ಲ ಏನಾಗುತ್ತೆ ಅಂದ್ರೆ ಅದು ಎಕ್ಸ್ಟ್ರಾ ಅಷ್ಟೇ. ಈಗ ಉದಾಹರಣೆಗೆ cam, C A M, C A M ಇಲ್ಲೆಲ್ಲೋ ಇದೆಯಾ? ಸಿ ಎಲ್ ಬಂತಲ್ಲ, ಕ್ಯಾಮ್, ಕ್ಯಾಮ್, ಕ್ಯಾಮ್ ಅಂತ ಹೇಳಕ್ ಬಂತು ಅಂದ್ರೆ ಆಮೇಲೆ ನೆಕ್ಸ್ಟ್ ಬಂದು ಕ್ಯಾಮೆರಾ, ಕ್ಯಾಮರಾ ಇದನ್ನ ಓದಕ್ ಬಂತು. ಇಲ್ಲಿ ನೋಡಿ, ಇಂಗ್ಲಿಷ್ ಅಲ್ಲಿ ಈ ಎ ಇದೆಯಲ್ವಾ, ಎ ಕೊನೆಯಲ್ಲಿ ಬಂದಿದೆ. ಕೊನೆಯಲ್ಲಿ ಬಂದಾಗ ಆ ಅಂತ ಹೇಳ್ಬೇಕು. ಎಗೆ ಒಂಬತ್ತು ಅಕ್ಷರಗಳಿದೆ, ಬಟ್ ಫಸ್ಟಿಗೆ ನಾವು ಆ ಅಂತಾನೆ ಕರಿಬೇಕು. ಎ ಕೊನೆಯಲ್ಲಿ ಬಂದ್ರೆ ಆ ಅಂತ ಹೇಳ್ಬೇಕು. ಕ್ಯಾಮರಾ ಅಂತ ಹೇಳಕ್ಕಾಗಲ್ಲ, ಅದು ಹೇಳಕ್ ಸ್ವಲ್ಪ ಕಷ್ಟ ಆಗುತ್ತೆ. ಹಂಗಾಗಿ ಅದನ್ನ ಆ ಮಾಡ್ತಾರೆ. ಕ್ಯಾಮರಾ ಅಂತ ಹೇಳಕ್ ಕಷ್ಟ, ಈಸಿ ಆಗುತ್ತೆ. ಕ್ಯಾಮರಾ ಅಂತ ಹೇಳ್ತೀರಾ ನೀವು. ಈಗ ಕ್ಯಾ ಮ ರಾ, ಸೊ ಕ್ಯಾಮರಾ ಇದನ್ನ ಈಸಿಯಾಗಿ ಹೇಳ್ಬೋದು ನಾವು. ಇಲ್ಲೂ ಮತ್ತೆ ನೀವು ಆ ಹಾಕೊಳ್ಳಿ, ಏನಾಗುತ್ತೆ? ಕ್ಯಾಮರಾ ಆಗುತ್ತೆ. ಅದನ್ನ ಹೇಳಲಿಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ಅದನ್ನ ಕೊನೆಯಲ್ಲಿ ಬರೋ ಏನ ಅವರು ಆ ಮಾಡಿದ್ದಾರೆ. ಓಕೆ, ಅಷ್ಟೇ. ಎಲ್ಲ ಈ ನಮಗೆ ನಮ್ಮ ಪ್ರೊನೌನ್ಸಿಯೇಷನ್ ಈಸಿ ಆಗೋ ತರನೇ ಅವ್ರದ್ದು ಲ್ಯಾಂಗ್ವೇಜ್ ಇರೋದು. ಅದನ್ನ ನಾವು ನಾವೇ ಕಷ್ಟ ಮಾಡ್ಕೋತೀವಿ ಅಷ್ಟೇ. ಓಕೆ, ಸೊ ಈಗ ಇದ್ರದ್ದು ನಿಮಗೆ ಪಿ ಡಿ ಎಫ್ ಕಳಿಸ್ತೀನಿ. ಒಟ್ಟು ನಿಮಗೆ ನಾನು ಎಫ್ ತನಕ ಹೇಳಿದ್ದೀನಿ ಅಷ್ಟೇ ಅಲ್ವಾ? ಎಫ್ ಎಫ್ ತನಕ ಇದೆ ಇದು, ಇನ್ನೊಂದು ಪೇಜ್. ಹಾಗೆ ನಿಮಗೆ ಇದರಲ್ಲಿ ಹಾ ಇಲ್ಲಿ ನೋಡಿ, ಎಫ್ ಎಲ್ಲಿದೆ? ಇಲ್ಲಿದೆ ಎಫ್, ಎಫ್ ಇಲ್ಲಿದೆ. ಓಕೆ, ಸೊ ಇವೆಲ್ಲದೂ ನೀವೇ ಮಾಡಬಹುದು. ಇಲ್ಲಿ ಏನಿದೆ? ಜಿ ಇದೆ, ಹೆಚ್ ಇದೆ, ಜೆ ಇದೆ, L, K, M, N, P, R, S, T, ಆಮೇಲೆ ಯಾವುದು? ವಿ, ವಿ ವಿ ಎರಡು ಸಲ ಬಂದಿದೆಯಾ? ವಿ ಡಬ್ಲ್ಯೂ, ಡಬ್ಲ್ಯೂ ಆಗ್ಬೇಕಲ್ಲ, ವಿ. ಓಕೆ, ರೈಟ್. ಸೊ ನಿಮಗೆ ಝೆಡ್ ತನಕನೂ ಸಿಗುತ್ತೆ. ಅದೇ ನೀವೇ ಮಾಡ್ಕೋಬೇಕು. ಈಗ ನಾನು ನಾನು ನಿಮಗೆ ಎಫ್ ತನಕ ಹೇಳಿದ್ದೀನಿ ಅಷ್ಟೇ, ಮಿಕ್ಕಿದೆಲ್ಲ ನೀವೇ ಮಾಡ್ಕೋಬಹುದು. ಓಕೆ, ಸೊ ಅಕ್ಷರಗಳನ್ನು ಕೂಡ್ಸಕ್ಕೆ ಸಿಂಪಲ್ ಆಗಿ ಕಲಿಬಹುದು, ಗೊತ್ತಾಯ್ತಲ್ವಾ? ರೈಟ್. ಆಮೇಲೆ ಟಾಸ್ಕ್ ಹಾ
ಮತ್ತು ವೋವೆಲ್ಸ್ ಚೇಂಜ್ ಆಗುತ್ತೆ ಸರ್?
ವೋವೆಲ್ಸು ಚೇಂಜ್ ಆಗ್ಬೇಕು ನೆಕ್ಸ್ಟ್.
ಹಾ, ವೋವೆಲ್ಸ್ ಈಗ ಬರೋದಿಲ್ಲ.
ಈಗ ಇ ಇ
ಈಗ ನೋಡಿ, ಈಗ ಶಾರ್ಟ್ ವೋವೆಲ್ಸ್ ಹತ್ರ ನಾವು ಫೋಕಸ್ ಮಾಡೋದು, ಆ ಎ ಇ ಆ ಶಾರ್ಟ್ ವೋವೆಲ್ಸ್ ಮಾತ್ರ ಫೋಕಸ್ ಮಾಡೋದು. ಇದರಲ್ಲಿ ವೋವೆಲ್ಸ್ ಬರಲ್ಲ. ನೀವ್ ಹೇಳೋದು ಎಸ್. ಈಗ ಇಲ್ಲಿ ಎಫ್ ಆದ್ಮೇಲೆ ಇ ಯಾಕೆ ಹಾಕೊಂಡಿಲ್ಲ ಅಂತ ಹೇಳ್ತಿದ್ದೀರಾ? ಇ ಇ ಎ ಬಿ ಅದು ಬರೋದಿಲ್ಲ. ಅದು ನಾವು ಕಾನ್ಸನೆಂಟ್ ಕಾನ್ಸನೆಂಟ್ ಹಾಕೋಬೇಕು, ವೊವೆಲ್ ಹಾಕೋಬೇಕು, ಕಾನ್ಸನೆಂಟ್ ಹಾಕೋಬೇಕು. ಒಂದು ಕಾನ್ಸನೆಂಟ್ ಇರಬೇಕು, ವೊವೆಲ್ ಇರಬೇಕು, ಕಾನ್ಸನೆಂಟ್. ನೀವು ಇ ಹಾಕೊಂಡ್ರೆ ಇ ವೊವೆಲ್ ಅಲ್ವಾ? ಓಕೆ,
ಅಲ್ಲ ಸರ್, ಓವೆಲ್ಸ್ ಐತಲ್ಲ, ಓವೆಲ್ಸ್ ಅಲ್ಲಿ ಇ ಮತ್ತೆ I O U ಎಲ್ಲ ಹಾಕೋಬೇಕಾ ಸರ್ ನೆಕ್ಸ್ಟ್ ಎ ಪ್ಲೇಸ್ ಅಲ್ಲಿ?
ಹಾ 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 ಅದೌದು, ಅದನ್ನೇ, ಅದು ನೆಕ್ಸ್ಟ್ ಲೆವೆಲ್ಗೆ.
ಓಕೆ ಓಕೆ
ಹಾ, ಇದು ಬರೀ ನಾವು ಎ ಹಾಕೊಂಡಿದೀವಲ್ವಾ, ನೆಕ್ಸ್ಟ್ ಲೆವೆಲ್ಗೆ ವೊವೆಲ್ಸ್ ಚೇಂಜ್ ಮಾಡಬೇಕು. ಅಫ್ಕೋರ್ಸ್ ನೆಕ್ಸ್ಟ್ ಲೆವೆಲ್ಗೆ ವೊವೆಲ್ಸ್ ಚೇಂಜ್ ಮಾಡಬೇಕು.
okay sir.
ಫಸ್ಟ್ ಇದರಲ್ಲಿ ಫಸ್ಟ್ ಎ ಹಾಕೋಬೇಕು, ಅದಾದ ನಂತರ E E ಹಾಕೊಂಡಾಗ ಏನಾಗುತ್ತೆ?
Okay.
ಫೆಬ್, ಫೆಕ್, ಫೆಡ್, ಫೆಫ್, ಫೆಗ್, ಫೆಗ್ಜ್, ಫೆಕ್, ಇದೆಲ್ಲ ಆ ತರ ಬರುತ್ತೆ. Okay, see the next class. Task ಎಲ್ಲ ಕರೆಕ್ಟಾಗಿ ಮಾಡ್ರಿ.